ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, ಹೋಪನೋಪನೋ ಹೀಲರ್ ಮತ್ತು ಲೈಫ್ ಕೋಚ್. ನೀವು ಇಲ್ಲಿವರೆಗೂ ಕತೆಗಳನ್ನು ಓದಿರ್ತೀರ, ನಿಜ ಜೀವನದ ಕತೆಗಳು ಅಥವಾ ಕಾಲ್ಪನಿಕ ಕತೆಗಳು ಈ ಥರದ್ದೆಲ್ಲ ಓದಿರ್ತೀರ. ನಿಜ ಜೀವನದ ಕತೆಗಳು ಅಂದರೆ ಆದರ್ಶವಂತರಾಗಿರುವಂಥ, ಸಕ್ಸಸ್ಫುಲ್ ಆಗಿರುವಂಥ ಅವರ ಸ್ಟೋರೀಸನ್ನು ನೀವು ಓದಿರ್ತೀರ, ಫಿಲ್ಮ್ಸಲ್ಲಿ ನೋಡಿರ್ತೀರ ಅಲ್ವಾ, ಆಟೋಬಯೋಗ್ರಫೀಸ್ ಓದಿರ್ತೀರ. ಇದೇ ರೀತಿ ಯಾರ್ಯಾರ್ದೋ ನಾವು ಓದ್ತೀವಿ, ಇನ್ಸ್ಪೈರ್ ಆಗ್ತೀವಿ, ಮೋಟಿವೇಟ್ ಆಗ್ತೀವಿ ಅಲ್ವಾ. ಅದೇ ರೀತಿ ನಮ್ಮದೇ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿಕೊಂಡ್ರೆ ಹೇಗಿರುತ್ತೆ? ಏನಪ್ಪ ಇದು ನಮ್ಮ ಸ್ಟೋರಿನ ಹೇಗೆ ಅಂತ ಅನ್ಕೋತೀರಾ? ಹೇಳ್ತೀನಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬ ತುಂಬ ಯೂಸ್ಫುಲ್ ಇದು. ಸೊ ನಮ್ಮ ಸ್ಟೋರಿನ ನಾವು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಯಾಕೆ ಮಾಡ್ಕೊಳ್ಳೋದು, ಇದರಿಂದ ಏನು ಉಪಯೋಗ, ಅದನ್ನೇ ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಅದನ್ನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ಮುಖ್ಯವಾದ ನಿಮಗೆ ನಿಮ್ಮ ಲೈಫ್ಗೆ ಯೂಸ್ಫುಲ್ ಆಗಿರುವಂಥ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ, ಆವಾಗ ನಿಮಗೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ರೀಚ್ ಆಗುತ್ತೆ. ಓಕೆ, ಈಗ ನಿಮ್ಮ story, first of all story ಯಾಕೆ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ತೀನಿ. ಇವಾಗ ನಮ್ಮ ಜೀವನದಲ್ಲಿ ಏನೇನು ನಡೀತಾ ಇದೆ ಎಲ್ಲವೂ ಇಲ್ಲಿ ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾವೇನು ಹಾಕಿಟ್ಕೊಂಡಿರ್ತೀವೋ ಅದೇ ನಮ್ಮ ಜೀವನದಲ್ಲಿ ಪ್ರತಿಬಿಂಬಿಸ್ತಾ ಇದೆ ಅಲ್ವಾ. ಇದನ್ನು ನಾನು ಸಾಕಷ್ಟು ವೀಡಿಯೋಸಲ್ಲಿ ಹೇಳಿದ್ದೀನಿ ನಿಮಗೆ. ಸೊ ಇವಾಗ ನಾವೇನು ಮಾಡೋಣ, ನಮ್ಮದೇ ಒಂದು ಸ್ಟೋರಿನ ನಾವೇ ಒಂದು ಹೀರೋ ಅಥವಾ ಹೀರೋಯಿನ್ ಲೆವೆಲಲ್ಲಿ ಒಂದು ಸ್ಟೋರಿನ ಕ್ರಿಯೇಟ್ ಮಾಡ್ಕೊಂಬಿಟ್ಟು ದಿನಾ ಆ ಸ್ಟೋರಿನ ಓದ್ತಾ ಇದ್ದರೆ ಏನಾಗುತ್ತೆ, ಈ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆ ಸ್ಟೋರಿ ಹಾಗೆ ಅಚ್ಚಾಗಿ ಕುತ್ಕೊಂಡ್ಬಿಡುತ್ತೆ. ಆವಾಗ ನಮ್ಮ ಲೈಫಲ್ಲಿ ಅದನ್ನೇ ಕೊಟ್ಬಿಡುತ್ತೆ. ಸೊ ಈಗ ಈ ಸ್ಟೋರಿ ಹೇಗೆ ಬರೆಯೋದು ಅಂತ ಹೇಳ್ತೀನಿ. ಫಸ್ಟ್ ನೀವು ನಿಮ್ಮ ಬಾಲ್ಯದಿಂದ ತಗೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮಗೆ ಎಷ್ಟು ಇಂಪಾರ್ಟೆನ್ಸ್ ಇತ್ತು, ಏನೇನು ಒಳ್ಳೇದು ನಡೀತು ನೀವು ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ, ಅದನ್ನೆಲ್ಲ ಬರೀರಿ. ಆ ಒಳ್ಳೇದಾಗಿದ್ರಲ್ಲಿ ಅದರಿಂದ ನಿಮಗೆ ಹೇಗೆ ಫೀಲ್ ಆಯಿತು, ನಿಮ್ಮಿಂದ ಏನಾದರೂ ಫ್ಯಾಮಿಲಿಗೆ ಒಳ್ಳೇದಾಯಿತಾ, ನಾನು ಸ್ಕೂಲಲ್ಲಿದ್ದಾಗ ಒಂದು ಸಲ ಈ ಥರ ಮನೇಲಿ ಹಿಂಗಾಯಿತು, ಆವಾಗ ನಾನೇ ತುಂಬ ಕಷ್ಟಪಟ್ಟು ಎಲ್ಲರಿಗೂ ಜ್ವರ ಆಯಿತು, ನಾನೇ ಕಷ್ಟಪಟ್ಟು ಒಂದು ಹೀರೋ ಅಥವಾ ಹೀರೋಯಿನ್ ಥರ ಎಲ್ಲರನ್ನೂ ನೋಡಿಕೊಂಡೆ, ಆ ಥರ ಏನಾದರೂ ಒಂದು ಇನ್ಸಿಡೆಂಟ್ಸ್ ಇರುತ್ತಲ್ವ, ಅದನ್ನು ಒಂದು ಹೀರೋಯಿಸಮ್ ಲೆವೆಲಲ್ಲಿ ಬರ್ಕೊಳ್ಳಿ. ನಾನು ಈ ಥರ ಮಾಡಿದೆ, ಸೊ ಅದು ನನಗೆ ಇವತ್ತಿಗೂ ನೆನಪಿದೆ, ಆ ಥರ ಚಿಕ್ಕ ವಯಸ್ಸಿಂದ ಒಂದೊಂದು ಒಂದೊಂದಾಗಿ ನೆನಪು ಮಾಡ್ಕೋತಾ ಬನ್ನಿ. ಬರೀ ಪಾಸಿಟಿವೇ ಅಲ್ಲ, ನೆಗೆಟಿವ್ ಕೂಡ ಬರೀರಿ. ಎಲ್ಲಾದರೂ ನೀವು ಸ್ಕೂಲ್ ಏಜಲ್ಲಿ ಓದ್ತಾ ಬೆಳೀತಾ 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 10thಲ್ಲಿ ಸಪೋಸ್ ಫೇಲ್ ಆಗಿದ್ದರೆ ಅಂದ್ಕೊಳ್ಳೋಣ, ಎಲ್ಲ ಚೆನ್ನಾಗಿ ನಡೀತಾ ಇತ್ತು ನನ್ನ ಲೈಫಲ್ಲಿ, ಆದರೆ 10th ಸ್ಟ್ಯಾಂಡರ್ಡಿಗೆ ಬಂದಾಗ ಯಾಕೋ ಗೊತ್ತಿಲ್ಲ ಫೇಲ್ ಆಗಿಬಿಟ್ಟೆ. ಆದರೂ ನಾನು ಸೋತಿಲ್ಲ, ಮತ್ತೆ ನಾನು ಗೆಲ್ಲಬೇಕು ಅಂತ ಹಠ ಮಾಡಿಕೊಂಡು ಓದಿದೆ, ಚೆನ್ನಾಗಿ ಓದಿ ಮತ್ತೆ ಬರೆದು ಪಾಸಾದೆ. ಇದು ನಾನಂದರೆ ಅಂತ ನಿಮ್ಮ ಹೆಸರು ಹೇಳಿ, ಇದು ನಾನಂದರೆ ಅಂತ ಬರೀರಿ. ಅವಾಗೇನಾಗುತ್ತೆ, ಅದನ್ನು ಓದಿದಾಗ ಸಬ್ಕಾನ್ಷಿಯಸ್ ಮೈಂಡ್ ಸೋತಾಗಲೂ ಹೇಗೆ ಗೆದ್ದರು, ಅನ್ನೋದು ಅರ್ಥ ಆಗುತ್ತೆ. ಅರ್ಥ ಆಯ್ತಾ? ಈ ರೀತಿ ಒಂದೊಂದು ಹಂತದಲ್ಲೂ ನಿಮ್ಮ ಜೀವನದಲ್ಲಿ ಏನೇನು ನಡೀತು, ಅದನ್ನು ನೀವು ಹೇಗೆ ಸ್ವೀಕರಿಸಿದ್ರಿ, ಖುಷಿಯಾದಾಗ ಹೇಗಿತ್ತು ನಿಮ್ಮ ಒಂದು ನಡವಳಿಕೆ, ಅದೇ ರೀತಿ ದುಃಖ ಆದಾಗ ಕೂಡ ಅದನ್ನು ಹೇಗೆ ಓವರ್ಕಮ್ ಮಾಡಿದ್ರಿ, ಅದನ್ನು ಹೇಗೆ ದಾಟ್ಕೊಂಡು ಮುಂದಕ್ಕೆ ಬಂದ್ರಿ. ಅದನ್ನು ದಾಟ್ಕೊಂಡೇ ಬಂದಿಲ್ಲ, ಇನ್ನೂ ಆ ದುಃಖದಲ್ಲೇ ಇದ್ದೀನಿ ಅಂತ ಹೇಳಬೇಡಿ. ಯಾಕೆಂದರೆ ಎಷ್ಟೆಷ್ಟೋ ಜೀವನ ನೋಡಿ ಇಲ್ಲಿವರೆಗೂ ಬಂದಿದ್ದೀರಾ. ಇವತ್ತು ನೀವು ಯಾವುದೇ ಏಜ್ ಆಗಿರಲಿ ಇಲ್ಲಿವರೆಗೂ ನೀವು ಬಂದಿದ್ದೀರಾ ಅಂದರೆ ಅದನ್ನೆಲ್ಲ ದಾಟ್ಕೊಂಡೇ ಬಂದಿದ್ದೀರಾ. ಸೊ ಇಲ್ಲಿವರೆಗೂ ಇವತ್ತಿನವರೆಗೂ ಏನಾಯಿತು ಬರೆದ್ರಿ. ಇನ್ನು ನೆಕ್ಸ್ಟ್ ಇರೋದು ಆ್ಯಕ್ಚುಯಲ್ ಮೇನ್ ಸ್ಟೋರಿ. ಈಗ ಇನ್ನು ಉಳಿದಿದ್ದ ಸ್ಟೋರಿ ಮುಂದಕ್ಕೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಆದರೂ ನಮಗೆ ಗೋಲ್ಸ್ ಅನ್ನೋದೊಂದಿದೆ ತಾನೇ. ಅಂದರೆ ಜೀವನದಲ್ಲಿ ಇದನ್ನು ಪಡಿಬೇಕು, ಅದನ್ನು ಪಡ್ಕೋಬೇಕು, ಇದು ಬೇಕು ನನಗೆ, ಅದು ಬೇಕು, ಒಳ್ಳೆ ಜಾಬ್ ಬೇಕು, ಒಳ್ಳೆ ಹುಡುಗಿ ಅಥವಾ ಹುಡುಗ ಸಿಗಬೇಕು, ಮದುವೆ ಮಾಡ್ಕೋಬೇಕು, ಮನೆ ಕಟ್ಟಬೇಕು, ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಈ ಥರ ಇನ್ನು ಎಷ್ಟೊಂದಿರುತ್ತಲ್ವ ಆಸೆಗಳು, ಬಯಕೆಗಳು, ಗುರಿಗಳು ಅಂತ. ಸೊ ಅದರಲ್ಲಿ ಒಂದೊಂದನ್ನೇ ತಗೊಳ್ಳಿ. ಈಗ ಫಸ್ಟ್ ನಿಮಗೇನು ಬೇಕು ನೆಕ್ಸ್ಟ್ ಜೀವನದಲ್ಲಿ? ಜಾಬ್ ಬೇಕು ಅಂತ ಅಂದ್ಕೊಳ್ಳೋಣ. ನಾನು ನನ್ನ ಕನಸಿನ ಜಾಬನ್ನು ಹುಡುಕ್ತಾ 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 ಸುಮಾರು ಟೈಮ್ ಆಗೋಯ್ತು. ಆ ಟೈಮಲ್ಲಿ ನಾನು ಎಲ್ಲೂ ಸೋತಿಲ್ಲ, ಸಿಕ್ಕೇ ಸಿಗುತ್ತೆ ನನಗೆ ಅನ್ನೋ ಗ್ಯಾರಂಟಿ ನನಗಿತ್ತು. ಯಾಕೆಂದರೆ ಇವಾಗ ನೀವು ಹೀರೋ ಅಲ್ವಾ, ಆ ಸ್ಟೋರಿಯಲ್ಲಿ ಹೀರೋಯಿನ್ ಅಲ್ವಾ, ಹಾಗಾಗಿ ನಿಮ್ಮನ್ನು ನೀವು ತುಂಬ ಅಲ್ಲಿ ಹೆಚ್ಚಾಗಿ ಪೋಟ್ರೆ ಮಾಡಬೇಕು. ನೀವು ಎಷ್ಟು ಗಂಭೀರವಾಗಿದ್ರಿ ಪ್ರತಿಯೊಂದು ಸಿಚುವೇಷನ್ನಲ್ಲಿನೂ, ಅದನ್ನು ಹೇಗೆ ಓವರ್ಕಮ್ ಮಾಡಿಕೊಂಡ್ರಿ ಅಂತ ವಿವರಿಸ್ತಾ ಇದ್ದೀರಾ. ಹಾಗಾಗಿ ನನಗೆ ಜಾಬ್ ಸಿಗೋದು ಒಂಚೂರು ತಡ ಆಯಿತು, ಆದರೂ ನಾನು ಎಲ್ಲೂ ಸೋತಿಲ್ಲ, ಪರವಾಗಿಲ್ಲ. ನನಗೆ ಯೂನಿವರ್ಸ್ ತುಂಬ ಒಳ್ಳೆ ಜಾಬ್ ಕೊಡುತ್ತೆ. ಆ ಒಳ್ಳೆ ಜಾಬ್ ಕೊಡೋಕ್ಕೋಸ್ಕರನೇ ಇವತ್ತು ನನ್ನ ಕಾಯಿಸ್ತಾ ಇದೆ, ನನ್ನ ತಾಳ್ಮೆನ ಪರೀಕ್ಷೆ ಮಾಡ್ತಾ ಇದೆ. ಹಾಗಾಗಿ ನನ್ನಲ್ಲಿ ಸಿಕ್ಕಾಪಟ್ಟೆ ತಾಳ್ಮೆ ಇದೆ. ಸೊ ನಾನು ನನ್ನ ತಾಳ್ಮೆಯಿಂದ ನಾನು ಕಾಯ್ತಾ ಇದ್ದೀನಿ, ಒಳ್ಳೆ ಜಾಬ್ ಸಿಗತ್ತೆ ಅಂತ ಸಿಕ್ಕೇ ಬಿಡ್ತು. ಈ ರೀತಿ ನಾನು ಕಾಯ್ತಾ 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 ಒಳ್ಳೆ ಜಾಬ್ ಸಿಕ್ತು ಅಂತ ಇದೆಲ್ಲ ಆಗೋಗಿರೋ ಥರ ಬರಿಬೇಕು. ಇನ್ನು ಮುಂದಕ್ಕೆ ಏನಾಗುತ್ತೋ ಅದು ಕೂಡ ಆಲ್ರೆಡಿ ಆಗೋಗಿರೋ ಥರ ಕಾಯ್ತಾ ಇದ್ದೆ ಕಾಯ್ತಾ ಇದ್ದೆ. ಸರಿ, ಒಳ್ಳೆ ಜಾಬ್ ಬರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ, ಬಂದೇ ಬಿಡ್ತು ಒಳ್ಳೆ ಜಾಬ್ ನನಗೆ, ನನ್ನ ಕನಸಿನ ಜಾಬ್ ಬಂತು. ಎಲ್ಲ ಕಂಪನಿಗೂ ಅಪ್ಲೈ ಮಾಡೋ ಥರ ಹೋಪನೊಪನೋ ಹೇಳ್ಕೊತಾ ಪಾಸಿಟಿವ್ ಆಗಿ ಅಪ್ಲೈ ಮಾಡಿದೆ. ನೋಡಿದ್ರೆ ಜಾಬ್ ಸಿಕ್ಕೇ ಬಿಡ್ತು. ಬರುತ್ತೋ ಇಲ್ವೋ ಅಂತ ನಾನು ನೆಗೆಟಿವ್ ಆಗಂತೂ ಆಲೋಚನೆ ಮಾಡಿಲ್ಲ, ಬಂದೇ ಬರುತ್ತೆ, ಒಳ್ಳೆ ಕಂಪನಿಯಲ್ಲಿ ಬರುತ್ತೆ ಅಂತ ಅಪ್ಲೈ ಮಾಡಿದೆ, ಸಿಕ್ಬಿಡ್ತು. ಅದಾದಮೇಲೆ ಜಾಬ್ ಮಾಡ್ತಾ ಮಾಡ್ತಾ ನನಗೆ ಒಳ್ಳೆ ಸ್ಯಾಲ್ರಿ ಬಂತು. ಅಪ್ಪ ಅಮ್ಮನಿಗೆಲ್ಲ ಏನೇನು ಬೇಕೋ ಎಲ್ಲ ನೋಡ್ಕೊತಾ ಇದ್ದೆ. ಫುಲ್ ಲೈಫ್ ಚೆನ್ನಾಗಿತ್ತು ಜೀವನ. ಆಗ ಬಂತು ನೆಕ್ಸ್ಟ್ ಸ್ಟೇಜ್ ನನ್ನ ಲೈಫಲ್ಲಿ, ಮದುವೆ. ಈ ರೀತಿ ನೆಕ್ಸ್ಟ್ ಇನ್ನೇನು ಬೇಕು ನಿಮಗೆ ಅದನ್ನು ನಿಮ್ಮ ಪಡ್ಕೊಂಡಿದ್ದೀರ. ನೆಕ್ಸ್ಟ್ ಇನ್ನೇನು ಬೇಕೋ ಅದು ಸಿಕ್ತು ನಿಮಗೆ, ನೆಕ್ಸ್ಟ್ ಇನ್ನೇನು ಬೇಕೋ ಅದು ಸಿಕ್ತು. ಈ ರೀತಿ ಇದರಲ್ಲಿ ನೀವು ಸೋತಾಗೆಲ್ಲ, ಈಗ ಆಲ್ರೆಡಿ ಯಾರಾದರೂ ಪ್ರೀತಿ ಮಾಡ್ತಿದ್ದೀರಾ, ನಿಮಗೆ ಅದು ಬ್ರೇಕಪ್ ಆಯಿತು ಅಂದ್ಕೊಳ್ಳಿ, ಅದನ್ನು ಬರೀರಿ. ಹೇಗೆ ಗೊತ್ತಾ, ನನ್ನ ಜಾಬ್ ಹುಡ್ಕೋ ಸಮಯದಲ್ಲೇ ನನಗೊಂದು ಪ್ರೀತಿ ಆಯಿತು, ಮೊದಲನೇ ಪ್ರೀತಿ. ಚೆನ್ನಾಗಿತ್ತು, ಇಬ್ಬರು ಖುಷಿಯಾಗಿ ಓಡಾಡಿಕೊಂಡು ಒಬ್ರನ್ನೊಬ್ಬರು ಪ್ರೀತಿಸ್ಕೊಂಡು ಖುಷಿಯಾಗಿದ್ವಿ. ಆದರೆ ಆ ಖುಷಿ ತುಂಬ ದಿನ ನಿಲ್ಲಿಲ್ಲ, ಕಾರಣಾಂತರಗಳಿಂದ ಬ್ರೇಕಪ್ ಆಗಬೇಕಾಯ್ತು. ಒಂಚೂರು ಡೌನ್ ಆದೆ, ಆದರೆ ಬೇಗ ನಾನು ಎಚ್ಚೆತ್ಕೊಂಡ್ಬಿಟ್ಟೆ ಅಷ್ಟೇ. ನನ್ನ ಜೀವನದಲ್ಲಿ ಇನ್ನೂ ಅದ್ಭುತವಾದ ವ್ಯಕ್ತಿ ಬರಬೇಕಾಗಿದೆ, ಅದಕ್ಕೆ ಯೂನಿವರ್ಸ್ ಈ ವ್ಯಕ್ತಿನ ನನ್ನ ಜೀವನದಿಂದ ಹೀಗೆ ದೂರ ಆಗೋ ಹಾಗೆ ಮಾಡಿದ್ದಾರೆ ಅನ್ನೋ ಸತ್ಯನ ನಾನು ಅರ್ಥ ಮಾಡಿಕೊಂಡು ಖುಷಿಯಾಗಿ ಮೂವ್ ಆನ್ ಆದೆ. ಈ ರೀತಿ ಬರ್ಕೊಳ್ಳಿ. ಸೊ ಇದು ಫುಲ್ ಸ್ಟೋರಿ ಬರ್ಕೊಳ್ಳಿ. ಎಲ್ಲ ಆಯಿತು, ಲಾಸ್ಟಲ್ಲಿ ಸುಖಾಂತ್ಯ ಆಯಿತು, ಎಲ್ಲ ಸಿಕ್ಬಿಟ್ಟಿದೆ ನಿಮಗೆ ಜೀವನದಲ್ಲಿ, ಜೀವನ ತುಂಬ ಸುಂದರವಾಗಿ ಆಯಿತು. ಸೊ ಇದು ನೀವು ಹೀರೋ ಅಥವಾ ಹೀರೋಯಿನ್ ಆಗಿರೋ ನಿಮ್ಮ ಸ್ಟೋರಿ ಫುಲ್ಲಾಗಿ ಬರ್ಕೊಂಡ್ರೆ ಅದು ಎಷ್ಟು ದೊಡ್ಡದಾದರೂ ಪರವಾಗಿಲ್ಲ, ಎಷ್ಟು ಚಿಕ್ಕದಾದರೂ. ಯಾಕೆಂದರೆ ಕೆಲವರು 2 ಮಾರ್ಕ್ ಆನ್ಸರ್ಗೆ 2 ಪೇಜ್ ಬರೀತಾರೆ, ಇನ್ನು ಕೆಲವರು 2 ಮಾರ್ಕ್ ಆನ್ಸರ್ಗೆ 2 ವರ್ಡ್ಸ್ ಬರೀತಾರೆ. ಅವರವರ ವೇ ಅದು ಎಕ್ಸ್ಪ್ರೆಸ್ ಮಾಡುವಂಥದ್ದು ಯಾವ ಥರ ಮಾಡ್ತಾರೋ ಅದು ಅವರಿಷ್ಟ. ಸೊ ಹಾಗಾಗಿ ನೀವು ಎಷ್ಟು ಬರೀತೀರೋ ಸ್ಟೋರಿ ಬರ್ಕೊಳ್ಳಿ. ಈ ಬರ್ದಿರೋ ಸ್ಟೋರಿನ ಏನು ಮಾಡಬೇಕೀಗ ಅಂದರೆ, ದಿನಾ ರಾತ್ರಿ ಮಲಗೋಕ್ಕೂ ಮುಂಚೆ ಬೆಡ್ ಮೇಲೆ ಹೋಗಿ ಕುತ್ಕೊಳ್ತೀರಾ, ಕುತ್ಕೊಂಡು ಪ್ರೇಯರ್ ಮಾಡ್ಕೋತೀರಾ, ಇವತ್ತು ಬೆಳಿಗ್ಗೆಯಿಂದ ಈ ಕ್ಷಣದವರೆಗೆ ನನ್ನಿಂದ ಯಾರಿಗಾದರೂ ನೋವಾದರೂ, ಯಾರಿಂದನಾದರೂ ನನಗೆ ನೋವಾದರೂ ಎಲ್ಲರನ್ನ ಕ್ಷಮಿಸ್ಬಿಡ್ತಾ ಇದ್ದೀನಿ, ನನ್ನಲ್ಲಿ ಯಾವ ಕೋಪ ಯಾವ ಬೇಜಾರಿಲ್ಲ, ನನ್ಗೆ ತುಂಬ thank you universe ಮತ್ತೊಂದು ದಿನ ಕೊಟ್ಟಿದ್ದಕ್ಕೆ, ಈ ದಿನ ಸಕ್ಸಸ್ಫುಲ್ಲಾಗಿ ಮುಗೀತು ಅದೆಲ್ಲ ಹೇಳ್ಕೊಂಡು ಅದಾದಮೇಲೆ ಲಾಸ್ಟಲ್ಲಿ ಜಸ್ಟ್ ಆ ಸ್ಟೋರಿನ ಒಂದು ಸಲ ಫುಲ್ಲು ಓದ್ಬಿಟ್ಟು ಆ ಖುಷಿಯಲ್ಲೇ ಮಲ್ಕೋಬೇಕು. ಆ ಓದಿರ್ತೀರಲ್ವ, ಅದರಲ್ಲಿ ನೀವೇ ಹೀರೋ ಅಥವಾ ಹೀರೋಯಿನ್, ನಿಮ್ಮ ಬಾಲ್ಯದಿಂದ ನಿಮ್ಗೇನೇನು ಬೇಕೋ ಜೀವನದಲ್ಲಿ ಎಲ್ಲ ಸಿಕ್ಕಿದೆ ಅನ್ನೋವರೆಗೂ ಓದಿರ್ತೀರ. ಸಬ್ಕಾನ್ಷಿಯಸ್ ಮೈಂಡ್ ಕ್ಯಾಚ್ ಆಗುತ್ತೆ, ಯಾಕಂದರೆ ಅಷ್ಟೊತ್ತಿಗಾಗಲೇ ನಮಗೆ ನಿದ್ದೆ ಜಾಸ್ತಿ ಬರ್ತಾ ಇರುತ್ತೆ. ಸೊ ಅದನ್ನು ಓದ್ಬಿಟ್ಟು ಹಾಗೇ ಕಣ್ಣು ಮುಚ್ಕೊಂಡು ಮಲ್ಕೊಂಡಾಗ ಅದೇ ತಲೆಯಲ್ಲಿ ಓಡ್ತಾ ಇರುತ್ತೆ ಓದಿದ್ದೆ. ಇನ್ನು ಓದೋ ಟೈಮಲ್ಲಿ ಈ ಥರ ಬೆರಳು ಅದರ ಮೇಲೆ ಹೀಗೆ ಇಟ್ಕೊಂಡು ಓದಿ, ಈ ಬೆರಳು ತೋರು ಬೆರಳನ್ನು ಅಕ್ಷರಗಳ ಮೇಲೆ ಹೀಗೆ ಇಟ್ಕೊಂಡು ತೋರಿಸ್ತಾ ಓದಿದಾಗ ಈ ಸಬ್ಕಾನ್ಷಿಯಸ್ ಮೈಂಡ್ ಬೇಗ ಕ್ಯಾಚ್ ಮಾಡ್ಕೊಳ್ಳುತ್ತೆ. ಸೊ ಹೀಗೆ ತೋರಿಸ್ತಾ ಓದ್ಕೊಳ್ಳಿ. ಓದ್ಕೊಂಡು ಅದನ್ನು ದಿಂಬು ಕೆಳಗಿಟ್ಕೊಂಡು ಮಲಗಿಬಿಡಿ. ಅಷ್ಟೇ ನೀವು ಮಾಡಬೇಕಾಗಿರೋದು. ಚೆನ್ನಾಗಿದೆ ಅಲ್ವಾ? ನಿಮ್ಮ ಜೀವನದ ಚರಿತ್ರೆ ದಿನ ಓದೋದ್ರಿಂದ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೆಲ್ಲ ನಂಬುತ್ತೆ. ಓಕೆ, ಇದು ಇವರ ಜೀವನ, ಇದನ್ನು ಇನ್ನೂ ಏನೆಲ್ಲ ಕೊಡಬೇಕೋ ಅದನ್ನೆಲ್ಲ ಕೊಟ್ಬಿಡಬೇಕು ಅಂತ ಕೊಟ್ಬಿಡುತ್ತೆ. ಆದರೆ ಇಲ್ಲೇ ಇದೆ ಅಸಲಿ ಪಾಯಿಂಟ್. ಇಷ್ಟೆಲ್ಲ ಮಾಡಿ ನೀವು ಎಲ್ಲ ಸಿಕ್ಕಿದೆ ಸಿಕ್ಕಿದೆ ಅಂತ ಖುಷಿಯಾಗಿ ಹೇಳ್ಕೊಂಡು ಇಡೀ ದಿನ ಏನು ಮಾಡ್ತೀರಮ್ಮ, ಮತ್ತು ಮಾರನೇ ದಿನ ಬೆಳಗ್ಗೆ ಎದ್ದ ತಕ್ಷಣ, ಬೇಕಾದ್ರೆ ಎದ್ದ ತಕ್ಷಣ ಕೂಡ ಓದ್ಬೋದು ಒಂದ್ಸಲ. ಎದ್ದ ಮೇಲೆ ಇಡೀ ದಿನ ಇರುತ್ತೆ, ಹೊರಗೆ ಹೋಗ್ತೀರಾ, ಎಲ್ಲೆಲ್ಲೋ ಯಾರ್ಯಾರನ್ನೋ ಮೀಟ್ ಮಾಡ್ತೀರಾ, ಬರ್ತೀರಾ. ನಿಮಗೆ ಏನೇನು ಬೇಕೋ ಅದು ಸಿಕ್ಕಿದೆ ಅಂತ ಬರ್ದಿರೋದ್ರಿಂದ ಅದೆಲ್ಲ ಆಲ್ರೆಡಿ ಸಿಕ್ಬಿಟ್ಟಿದೆ. ಸೊ ನೀವು ಜೀವನದಲ್ಲಿ ತುಂಬ ತುಂಬ ಖುಷಿಯಾಗಿದ್ದೀರಾ.
ಆ ಖುಷಿನ ನೀವು ಎಲ್ಲೂ ಕಳ್ಕೊಬಾರ್ದು. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಆ ಖುಷಿ ಹಾಗೆಯೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಮಧ್ಯದಲ್ಲಿ ಯಾರಿಂದನೋ ಏನೋ ನೋವಾಯಿತು ಅಂದ್ರೂ ಪರವಾಗಿಲ್ಲ, ಅವರಿಂದ ನನಗೆ ನೋವಾದ್ರೂ ಯೂನಿವರ್ಸ್ ಅವರನ್ನು ಕ್ಷಮಿಸ್ಬಿಡು, ಪಾಪ ಏನೋ ಗೊತ್ತಿಲ್ಲದೆ ಹಂಗೆ ತಪ್ಪು ಮಾಡಿಬಿಟ್ರು, ಅವರಲ್ಲಿ ಎಂಥ ಸ್ಟ್ರೆಸ್ ಇದೆಯೋ ಏನೋ ಅದನ್ನು ನನ್ನ ಮೇಲೆ ತೋರಿಸ್ಕೊಂಡಿದ್ದಾರೆ ಅಷ್ಟೇ, ನನಗೇನಾದರೂ ನೋವಾಗಿದ್ರು ಅದನ್ನು ನೀನೇ ತೊಗೊಂಬಿಡು ಯೂನಿವರ್ಸ್ ಅಂತ ಹೇಳ್ಕೊಂಬಿಡಿ, ಬಿಟ್ಬಿಡಿ. ಯಾಕೆಂದರೆ ನಮಗೆ ನಮ್ಮ ಗೋಲ್ಸ್ ಮುಖ್ಯ, ಅವರಲ್ಲ. ಸೊ ಆಮೇಲೆ ನೀವು ಯಾರೋ ಬಂದು ಏನೋ ಜಾಬ್ ಸಿಗ್ತಾ ಈ ಥರದ್ದೇನಾದರೂ ಕೇಳಿದಾಗ ಕೂಡ ಸಡನ್ನಾಗಿ ಇನ್ನೂ ಇಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ ಹೇಳಿಬಿಟ್ರೆ ಹೋಯ್ತು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ರಾತ್ರಿ ಹೊತ್ತಲ್ಲಿ ಏನು ಓದ್ತಾ ಇದೆ, ಎಲ್ಲ ಸಿಕ್ಕಿದೆ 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 ಅಂತ ಓದ್ತಾ ಇದೆ. ಹಗಲೊತ್ತು ನೀವು ಹೋಗ್ಬಿಟ್ಟು ಇನ್ನೂ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಬೇಕು ಅಂತ ಹೇಳಿದ್ರೆ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ಗೆ ಕನ್ಫ್ಯೂಸ್ ಆಗುತ್ತೆ. ಅದು ಕನ್ಫ್ಯೂಸ್ ಆದರೆ ನಮಗೆ ಕೊಡಲ್ಲ. ಸೊ ಇದು ಪಾಯಿಂಟ್. ಸೊ ಇಡೀ ದಿನ ಖುಷಿಯಾಗಿರಿ, ನಿಮ್ಮ ಫ್ರೀಕ್ವೆನ್ಸಿ ಹೈಯಾಗಿ ಇಟ್ಕೊಳ್ಳಿ, ನಿಮಗೇನೇನು ಬೇಕೋ ನಿಮಗೆ ಸಿಕ್ಕಿಬಿಡುತ್ತೆ. ಸೊ ಈ ನಿಮ್ಮ ಚರಿತ್ರೆ, ನಿಮ್ಮ ಹೆಸರು ಬರೆದು ನಿಮ್ಮ ಚರಿತ್ರೆ ಅಂತ ಬರೀರಿ. ಇವಾಗ ನನ್ನ ಹೆಸರು ಬರೆದ್ರೆ ತ್ರಿವೇಣಿ ಜೀವನ ಚರಿತ್ರೆ ಅಂತ ಬರೀತೀನಿ. ಸೊ ಆ ಥರ ನೀವು ಕೂಡ ನಿಮ್ಮ ಚರಿತ್ರೆಯನ್ನು ಬರ್ಕೊಳ್ಳಿ. ಬರ್ಕೊಂಡು ಇದನ್ನು ದಿನಾ ಓದ್ಕೊಂಡು ಮಲ್ಕೊಳ್ಳಿ, ನೋಡಿ ಏನಾಗುತ್ತೆ ಅಂತ. ಎಷ್ಟು ಬೇಗ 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 ನಿಮ್ಮ ಗೋಲ್ಸ್ ಎಲ್ಲ ಅಚೀವ್ ಆಗಿಬಿಡುತ್ತೆ. ಆದರೆ ಡೇ ಟೈಮು ನೀವು ನಿಮ್ಮ ಗೋಲ್ಸ್ ಬಗ್ಗೆ ಯಾವ ಎನರ್ಜಿ ಹಾಕ್ತಾ ಇದ್ದೀರಾ, ಯಾವ ಎನರ್ಜಿನ ನೀವು ತೋರಿಸ್ತಾ ಇದ್ದೀರಾ, ಅದು ತುಂಬ ಮುಖ್ಯ ಆಗುತ್ತೆ. ಇಷ್ಟ ಆಯ್ತಲ್ವಾ? ಸೊ ಯಾರ್ಯಾರೆಲ್ಲ ನಿಮ್ಮ ಜೀವನ ಚರಿತ್ರೆಯನ್ನು ಬರೀತೀರೋ ಎಲ್ಲ ಬಂದು ಕಾಮೆಂಟಲ್ಲಿ ಹೇಳಿ ನೋಡೋಣ, ನಾನು ಬರೀತಾ ಇದ್ದೀನಿ ಅಂತ. ನಾನು ಆಲ್ರೆಡಿ ಬರೆದಾಯ್ತಪ್ಪ, ನಾನು ಬರೆದುಬಿಟ್ಟು ನನಗೆ ಆಗ್ತಾ ಇರೋ ಖುಷಿನೇ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೋತಾ ಇರೋದು. ಬರೆದಾದ್ಮೇಲೆ ನನಗೆ ನನ್ನ ಫೀಲಿಂಗ್ಸ್ ಏನಿತ್ತೋ ಅದನ್ನೇ ನಿಮ್ಮ ಹತ್ರ ಹಂಚ್ಕೊಳ್ತಾ ಇರೋದು. ಸೊ ನೀವು ಬರಿಬೇಕು. ಯಾರ್ಯಾರು ಬರೀತೀರೋ ಬಂದು ಕಾಮೆಂಟ್ಸಲ್ಲಿ ಹೇಳಿ. ಬರೆದಾದ್ಮೇಲೆ ನಿಮಗೆ ಹೇಗೆ ಫೀಲ್ ಆಗ್ತಾಯಿದೆ ಅದನ್ನು ಕೂಡ ಬಂದು ಬರೀರಿ, ನೋಡೋಣ ಎಷ್ಟು ಜನ ಬರೀತಾರೆ ಅಂತ. ಓಕೆ, ನಿಮ್ಮ ಜೀವನ ಚರಿತ್ರೆ ಬರೆದು ನಿಮಗೇನೇನು ಬೇಕೋ ಎಲ್ಲವನ್ನು ಪಡ್ಕೊಂಡು ನೀವೆಲ್ಲರೂ ಆನಂದವಾಗಿ ಆರೋಗ್ಯವಾಗಿ ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಯೂನಿವರ್ಸನ್ನು ಕೋರ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ thank you, tata, bye, love you all.